ಯಾರೋ ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನ್ಸನಿಟ್ಟು ನನ್ನ ಒಳಗಿಂದಾನೇ ನನ್ನ ಕತ್ತೋರ್ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಎಲ್ಲಿ ಎದ್ದಂಗಿತ್ತು ಎದ್ದು ಹೋದೋನ್ಯಾರು? ಅವಳು ಯಾರೋ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಆಡುತ್ತಾಳೆ. ಹತ್ತಿರ ಬರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನ್ಸನಿಟ್ಟು ನನ್ನ ಒಳಗಿಂದ ನೀ ನನ್ನ ಕತ್ತೋರ್ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಇಲ್ಲೇ ಎತ್ತಂಗಿತ್ತು ಎದ್ದು ಹೋದೋರ್ಯಾರು? ಒಂದೊಂದು ಹುಡುಗಿರಲ್ಲಿ ನೂರು ನೂರು ಕನಸು ಉಂಟು, ಯಾರು ಎಲ್ಲೂ ಹೇಳೋದಿಲ್ಲ. ಹಾಗಂತ ಯಾರು ಕೂಡ ಪ್ರೀತಿ ಮಾಡೋದಿಲ್ಲ ಅಂತ ಎಂದು ಬಾಯಿ ಬಿಡೋದಿಲ್ಲ. ನನ್ನಂಥ ಹುಡುಗರಿಗೆ ಪ್ರೇಮ ಗೀಮ ಅನ್ನೋದೆಲ್ಲ ಇಲ್ಲಿವರೆಗೂ ತಿಳಿದೇ ಇಲ್ಲ. ಎಲ್ಲಿಂದ ಬಂದ್ಲೋ ಇವಳು, ತಿಳಿದು ತಿಳಿದು ತಿಳಿಯದಂಗೆ ಜೀವ ಹಿಂಡಿ ಕೊಲ್ತಾಳಲ್ಲ. ಇದು ಪ್ರೀತಿ ಅಲ್ಲ, ಪ್ರೇಮನೂ ಅಲ್ಲ, ಬರೀ ಸ್ನೇಹ ಅಲ್ಲ ಅಂತ ಹೇಳುತ್ತಿಲ್ಲ. ಅದೇನೋ ಒಳಗೆ ನನ್ನೊಳಗೊಳಗೆ ಅವಳಿಟ್ಟ ಹೆಜ್ಜೆ ನಾ ಮರೆಯೋದಿಲ್ಲ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು ಮನಸ್ಸಿನಲ್ಲಿ ಮನ್ಸನಿಟ್ಟು ನನ್ನ ಒಳಗಿಂದ ನೀ ನನ್ನ ಕತ್ತೋರ್ಯಾರು? ಯಾರು ಗಾಳಿಲಿ ಮುತ್ತನಿಟ್ಟು ನೀರಿನಲ್ಲಿ ಹೆಜ್ಜೆ ಇಟ್ಟು ಎಲ್ಲಿ ಎದ್ದಂಗಿತ್ತು ಎದ್ದು ಹೋದೋರ್ಯಾರು? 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 ಈ ಪ್ರೀತಿ ಸಲ ಸೋಲೆ ಇಲ್ಲ, ಸೋತ ಮೇಲೆ ಬದುಕೇ ಎಲ್ಲ, ಬದುಕು ಒಂದು ಒಗಟಿನಂತೆ. ಈ ನನ್ನ ಬದುಕಿನಲ್ಲಿ ನನ್ನವರು ಯಾರೂ ಇಲ್ಲ, ನಾನು ಒಬ್ಬ ಒರಟನಂತೆ. ಈಗಷ್ಟೇ ಈಗ ಅಷ್ಟೇ ಯಾರೋ ನನ್ನ ಎದೆಗೆ ಕನ್ನ ಹೊಡೆದು ಹೊಡೆದು ಹೋದಂಗೆ.
ನನ್ನಲ್ಲಿ ಏನೋ ಒಂದು ಕಳೆದುಕೊಂಡ ಹಾಗೆ ಇತ್ತು, ಹಾಗೆ ಹೋಯ್ತು ಮಿಂಚಿನಂತೆ. ಅರೆ ತಾಳಲಾರೆ, ಮಾತಾಡಲಾರೆ, ಅದೇಕೆ ಅಂತ ನಾ ಹೇಳಲಾರೆ. ನೀ ಯಾರೇ ಆಗಿರು, ನೀ ಎಲ್ಲೇ ಅವತಿರು, ನೀನಿಲ್ಲದೇನೆ ನಾ ಬಾಳಲಾರೆ. ಯಾರು ಕಣ್ಣಲ್ಲಿ ಕಣ್ಣನಿಟ್ಟು, ಮನಸ್ಸಿನಲ್ಲಿ ಮನ್ಸನಿಟ್ಟು, ನನ್ನ ಒಳಗಿಂದಾನೇ ನನ್ನ ಕತ್ತೋರ್ಯಾರು? ಯಾರು? ಗಾಳಿಲಿ ಮುತ್ತನಿಟ್ಟು, ನೀರಿನಲ್ಲಿ ಹೆಜ್ಜೆ ಇಟ್ಟು, ಇಲ್ಲಿ ಎದ್ದಂಗಿತ್ತು ಎದ್ದು ಹೋದೋರ್ಯಾರು? ಅವಳು ಯಾರೋ ಹುಡುಗಿ ನನ್ನನ್ನೇ ಹುಡುಕಿ ಪ್ರೀತಿಸುತ್ತೀನಿ ಅಂತ ಹಾಡುತ್ತಾಳೆ. ಹತ್ತಿರ ಬರದೆ ದೂರನೂ ಇರದೆ ಗುಂಡಿಗೆ ಚುಚ್ಚಿ ನನ್ನ ಕಾಡುತ್ತಾಳೆ. ಯಾರು? ತನನ ತನನ ನನ್ನ ಒಳಗಿಂದಾನೇ ನನ್ನ ಕತ್ತೋರ್ಯಾರು? ಯಾರು? ರ ರ ರ ರ ರ ರ ರ ರು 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 ಇಲ್ಲೇ ಇದ್ದಂಗಿತ್ತು ಎದ್ದು ಹೋದೋರ್ಯಾರು? ಹೀ ಹೋದೋರ್ಯಾರು? ಹೋದೋರ್ಯಾರು? ನಾನು ಹಾಡಿದ ಈ ಹಾಡು ನಿಮ್ಗೆ ಇಷ್ಟ ಆಗಲಿ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.